Hello guys, good morning. ಇದು ನನ್ನ which days today Wednesday vlog. And morning ಎದ್ದಾಯಿತು ನಮ್ಮ ಇಲ್ಲಿ. ಆ್ಯಂಡ್ ನನ್ನ ತಂಗಿ ಸ್ಲೀಪಿ ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಮಲಗಿದ್ದಾರೆ. ನಾನು ಇವಾಗ ಟಿಫನ್ಗೆ ರೆಡಿ ಮಾಡ್ತಾ ಇದ್ದೀನಿ.
ಟಿಫನ್ ಎಲ್ಲ ಮುಗಿಸಿ ನಾನು ಬಂದೆ ವರ್ಕಿಗೆ. ಅದಾದಮೇಲೆ ಆಫ್ಟರ್ನೂನ್ ಸ್ವಲ್ಪ ನನ್ನ ಕೊಲೀಗ್ ಜೊತೆ ಫನ್ ಮಾಡ್ತಾ ಅವರು ರವೆ ದೋಸೆ ತೊಗೊಬಂದಿದ್ದರು. ಸೊ ಅದನ್ನು ತಿಂದೆ ಮತ್ತು ನಾನು ಅನ್ನ ಸಾಂಬಾರು ಸೊ ಶೇರ್ ಮಾಡ್ಕೊಂಡ್ವಿ. ಸೊ ಚೆನ್ನಾಗಿತ್ತು ಟೇಸ್ಟು, ಕಾಂಬಿನೇಷನ್ ಎಲ್ಲ. ಅದಾದಮೇಲೆ ನಾನು ಈವ್ನಿಂಗ್ ಮತ್ತೆ ಮನೆಗೆ ಬಂದೆ. ಸೊ ಮಳೆನಲ್ಲೇ ನೆನ್ಕೊಂಡು ಬಂದೆ. ಸೊ ಮಳೇಲಿ ನೆನೆಯೋದ್ರಲ್ಲಿ ಏನೋ ಒಂಥರ ಖುಷಿ ಬಂತು. ನನ್ನ ತಂಗಿ ಹಾಲು ಖೀರು ಮಾಡಿದ್ಲು, ಸೊ ಅದನ್ನು ತಿಂದೆ.
ಓ ಎಸ್ ಗಾಯ್ಸ್, ಸೊ ಇದು ನಮ್ಮ ವೆಡ್ನಸ್ಡೇ ವ್ಲಾಗ್ನ ಒಂದು ಕ್ಲಿಪ್ ಆಗಿರುತ್ತೆ. ಆ್ಯಂಡ್ ಏನು ಗೊತ್ತಾ, ನಮಗೆ ಕಂಟೆಂಟ್ಗಳು ತುಂಬ ಇದೆ ಮಾಡಬೇಕು ಅಂತ, ಬಟ್ ನನಗೆ ಟೈಮ್ ಸಿಗ್ತಾನೇ ಇಲ್ಲ. ಇವನ್ ವೀಡಿಯೋಸ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಡಬೇಕು ಅಂತ ಅಂದ್ರೂ ಕೂಡ ಟೈಮ್ ಸಿಗ್ತಾ ಇಲ್ಲ. ಆ್ಯಂಡ್ ನನಗೆ ಮತ್ತು ನನ್ನ ತಂಗಿಗೆ ಇಬ್ಬರಿಗೂ ಕಂಟೆಂಟ್ಸ್ಗಳು ತುಂಬ ಸಿಗ್ತಿದೆ, ಬಟ್ ಅದನ್ನು ಮಾಡ್ಲಿಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ಆ್ಯಂಡ್ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ಸೊ ಫ್ರೀ ಟೈಮ್ ಮಾಡಿಕೊಂಡು ಆದಷ್ಟು ಬೇಗ ನಾವಿಬ್ಬರು ಕಂಟೆಂಟ್ ಮಾಡ್ತೀವಿ. ಸೊ I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ. ಆ್ಯಂಡ್ ಎಸ್, ನಾವು ಮಾಡೇ ಮಾಡ್ತೀವಿ ಗೈಸ್.
ಚೆನ್ನಾಗಿ ಬಂದಿಲ್ಲ ನಾನು, ಇರು. ಇವಾಗ ಚೆನ್ನಾಗಿ ಕಾಣಿಸ್ತಿದ್ದೀನಿ. ಏನು ಫುಲ್ ಬ್ಯುಸಿ ಗಿಸಿ ಏನೂ ಇಲ್ಲ, ಬರೀ ಡೌಗಳು.
ಇಲ್ಲ ಫ್ರೆಂಡ್ಸ್, ಸೀರಿಯಸ್ಲಿ.
ಎಷ್ಟು ಫ್ರೀ ಇರ್ತಾಳೆ ಅಂದರೆ ನಾನು ಅಷ್ಟು ಫ್ರೀ ಇರಲ್ಲ, ಅಷ್ಟು ಫ್ರೀ ಇರ್ತಾಳೆ.
ಇಲ್ಲ, ಆ್ಯಕ್ಚುಲಿ ನಾನು ಬಿಸಿನೇ.
ನನ್ಗಿಂತ ಬೇಗನೆ ಬರ್ತಾಳೆ ಆಫೀಸಿಂದ, ಆದ್ರೂ ಬ್ಯುಸಿ ಅಂತ ನಿಮ್ ಜೊತೆ ಸುಳ್ಳು ಹೇಳ್ತಾಳೆ.
ನಾನು ಸ್ವಲ್ಪ ಮಾತಾಡೋದಕ್ಕೆ ಟೈಮ್ ಕೊಡು.
ಬಟ್ ತುಂಬಾ ಫ್ರೀ ಇರ್ತಾಳೆ.
ಆ್ಯಕ್ಚುಲಿ ನಾನು ಇನ್ಮೇಲೆ ಕಂಟೆಂಟ್ ವೀಡಿಯೋಸ್ ಮಾಡ್ತೀನಿ, ಸೊ ನಿಮ್ಮೆಲ್ಲರ ಸಪೋರ್ಟ್ ಆ್ಯಂಡ್
ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಬ್ಯುಸಿ ಅಂತಾನೆ ಬರೋದು ನೋಡಿ.
ನೋ, ನಾನು ಖಂಡಿತ ಕಂಟೆಂಟ್ ಮಾಡ್ತೀನಿ. I hope ನಿಮಗೆಲ್ಲ ತುಂಬ ಇಷ್ಟ ಆಗುತ್ತೆ. So keep supporting me. Love you all.
Bye bye.